ಬ್ರೇಕ್ ಆದ್ಮೇಲೆ ಮತ್ತೆ ಸ್ವಾಗತ. ಪಹಲ್ಗಾಮ್ ದಾಳಿ ಮಾಡಿದಂತಹ ಭಯೋತ್ಪಾದಕರನ್ನ ಈಗ ಭಾರತ ಹುಡುಕಿ ಹುಡುಕಿ ಹತ್ಯೆ ಮಾಡ್ತಾ ಇದೆ. ಪಾಕಿಸ್ತಾನದ ಒಟ್ಟು ಏಳು ಜನ ಉಗ್ರರನ್ನ ಭಾರತೀಯ ಸೇನೆ ಹೊಡೆದು ಉರುಳಿಸಿದೆ. ಭಾರತದ ಮೇಲೆ ದಾಳಿಗೆ ಯತ್ನ ಮಾಡಿದ್ದಂತಹ ಪಾಕಿಸ್ತಾನದ ವಿಮಾನಗಳು ಕೂಡ ಧ್ವಂಸವಾಗಿದೆ. ನುಗ್ಗೋದಕ್ಕೆ ಪ್ರಯತ್ನ ಮಾಡಿದಂತಹ ಐದು ವಿಮಾನಗಳು ಪೀಸ್ ಪೀಸ್ ಆಗಿದ್ದಾವೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಪಾಕಿಸ್ತಾನದ ವಿಮಾನಗಳನ್ನ ಉಡಿಸ್ ಮಾಡಿದೆ. ಭಾರತದ ಎಸ್ ಫೋರ್ ಹಂಡ್ರೆಡ್ ತನ್ನ ಸಾಮರ್ಥ್ಯವನ್ನ ಮೆರೆದಿದೆ. ಇಡೀ ಜಗತ್ತಿಗೆ ಇದೊಂದು ಸಂದೇಶ, ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ. ಯಾಕಂದ್ರೆ ಪಾಕಿಸ್ತಾನದ ಬಳಿ ಇರುವಂತಹ ಒಂದು ಫೈಟರ್ ಜೆಟ್ಗಳೇನಿದಾವೆ, ಫೋರ್ತ್ ಜನರೇಷನ್ ಫೈಟರ್ ಜೆಟ್ಗಳು, ಅದು ಎಫ್ ಸಿಕ್ಸ್ಟೀನ್ ಆಗಿರಬಹುದು ಅಥವಾ ಜೆ ಎಫ್ ಸಿಕ್ಸ್ಟೀನ್ ಆಗಿರಬಹುದು. ಇದು ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ. ಅಂದರೆ ಈಗ ಲೇಟೆಸ್ಟ್ ಆಗಿರುವಂತಹ ಯುದ್ಧ ವಿಮಾನಗಳು ಇವೆರಡೂ ಕೂಡ. ಇದನ್ನೇ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಪುಡಿ ಪುಡಿಯಾಗಿಸಿದೆ. ಐದು ವಿಮಾನಗಳನ್ನು ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಮು. ವಿಮಾನಗಳನ್ನು ಸಂಪೂರ್ಣವಾಗಿ ಪುಡಿಗಟ್ಟಿರುವಂತಹ ವಿಡಿಯೋಗಳು ಈಗ ಲಭ್ಯವಾಗಿದ್ದಾವೆ. ಪಾಕಿಸ್ತಾನದಿಂದ ನಿರಂತರವಾಗಿ ಮಿಸೈಲ್ ದಾಳಿಗಳನ್ನು ಕೂಡ ಮಾಡಲಾಯಿತು. ಒಂದೆರಡಲ್ಲ, ಬ್ಯಾಕ್ ಟು ಬ್ಯಾಕ್ ಆಕಾಶದಲ್ಲಿ ಎಲ್ಲಿ ನೋಡಿದರಲ್ಲಿ ಮಿಸೈಲ್ಗಳು ಕಂಡು ಬರ್ತಾ ಇತ್ತು. ಅದರಲ್ಲೂ ಮಲ್ಟಿಪಲ್ ಟಾರ್ಗೆಟ್ಗಳನ್ನು ಪಾಕಿಸ್ತಾನ ಚೂಸ್ ಮಾಡಿತ್ತು. ನಿರಂತರವಾಗಿ ಮಾಡಿದಂತಹ ಎಲ್ಲ ದಾಳಿಗಳನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಸಂಪೂರ್ಣವಾಗಿ ವಿಫಲಗೊಳಿಸಿದೆ. ಪಾಕಿಸ್ತಾನದ ದಾಳಿಯನ್ನ ಭಾರತ ಒಂದಾದ ನಂತರ ಒಂದು ವಿಫಲಗೊಳಿಸ್ತಾ ಇದೆ. ಯಾವಾಗ ಭಾರತ ದಾಳಿ ಮಾಡ್ತು? ಪಾಕಿಸ್ತಾನದ ಲಾಹೋರ್ವರೆಗೆ, ಪಾಕಿಸ್ತಾನದ ರಾಷ್ಟ್ರ ರಾಜಧಾನಿವರೆಗೆ ಹೋಗಿ ಅವರ ಏರ್ ಡ್ರಿಪ್ ಡಿಫೆನ್ಸ್ ಸಿಸ್ಟಮನ್ನು ನಾವು ಪುಡಿಗಟ್ಟಿ ವಾಪಸ್ ಬಂದ್ವಿ. ಎಚ್ ಕ್ಯೂ ನೈನ್, ಅದೇ ರೀತಿಯಾಗಿ ಎಚ್ ಕ್ಯೂ ಸಿಕ್ಸ್ಟೀನ್ ಎರಡನ್ನೂ ಯಾವಾಗ ನಾವು ಹೊಡೆದು ಉರುಳಿಸಿದ್ವಿ, ಇದಾದ ನಂತರ ಪಾಕಿಸ್ತಾನ ದಾಳಿ ಮಾಡೇ ಮಾಡತ್ತೆ ಅಂತ ಗೊತ್ತಿತ್ತು. ಭಾರತ ಕೂಡ ತಯಾರಿಯಲ್ಲಿತ್ತು. ಎಲ್ಲ ವಿಮಾನ ನಿಲ್ದಾಣಗಳನ್ನು, ಗಡಿಭಾಗದಲ್ಲಿ ಇರುವಂತಹ ವಿಮಾನ ನಿಲ್ದಾಣಗಳನ್ನು ಕ್ಲೋಸ್ ಮಾಡಿ, ಭಾರತದ ವಾಯು ನೆಲೆಗಳನ್ನು ಸಂಪೂರ್ಣವಾಗಿ ಆಕ್ಟಿವ್ ಮಾಡಿ, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿತ್ತು. ಪಾಕಿಸ್ತಾನ ಇನ್ನೇನು ಒಳಗಡೆ ದಾಳಿ ಮಾಡಬೇಕು ಅಂತ ಭಾರತದ ವಾಯು ನೆಲೆ ಒಳಗಡೆ ಪಾಕಿಸ್ತಾನದ ರಾಕೆಟ್ಗಳು, ಮಿಸೈಲ್ಗಳು, ಅದೇ ರೀತಿಯಾಗಿ ಪಾಕಿಸ್ತಾನದ ಒಂದು ಫೈಟರ್ ಜೆಟ್ಗಳು ಒಳಪ್ರವೇಶ ಮಾಡ್ತು. ಭಾರತ ಪ್ರತಿ ದಾಳಿ ಮಾಡಿದೆ. ಈ ಪ್ರತಿದಾಳಿಗೆ ಪಾಕಿಸ್ತಾನದ ಒಟ್ಟು ಐದು ಫೈಟರ್ ಜೆಟ್ಗಳು ನೆಲಕ್ಕೆ ಉರುಳಿಸಿದವೆ, ಪುಡಿಗಟ್ಟಿವೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇದು ಪಾಕಿಸ್ತಾನಕ್ಕೆ ಭಾರಿ ಆಘಾತ. ಇದರ ಜೊತೆ ಜೊತೆಗೆ ಚೀನಾ ನಿರ್ಮಿತ, ಅಮೆರಿಕ ನಿರ್ಮಿತ ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಿರುವಂಥದ್ದಿದೆಯಲ್ಲ, ಇದು ಭಾರತದ ಸಾಮರ್ಥ್ಯ ಏನು ಅಂತ ಪಾಕಿಸ್ತಾನ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಂತಹ ಒಂದು ವಿಚಾರ ಇದು. ಯಾಕಂದ್ರೆ ಕೇವಲ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಇದ್ರೆ ಮಾತ್ರ ಸಾಲೋದಿಲ್ಲ, ಅದನ್ನ ನಡೆಸೋದಕ್ಕೆ, ಅದನ್ನ ಬಳಕೆ ಮಾಡೋದಕ್ಕೆ ಗಟ್ಟಿ ಗುಂಡಿಗೆಗಳು ಬೇಕು ಅನ್ನುವಂಥದ್ದನ್ನ ಭಾರತ ಈ ಮೂಲಕವಾಗಿ ತೋರಿಸ್ಕೊಟ್ಟಿದೆ. ನಾಲ್ಕನೇ ತಲೆಮಾರಿನ ಫೈಟರ್ ಜೆಟ್ಗಳಿದಾವೆ ನಮ್ಮ ಹತ್ರ, ಅತ್ಯಾಧುನಿಕ ಫೈಟರ್ ಜೆಟ್ಗಳಿದಾವೆ, ಅಟೋಮಿಕ್ ಬಾಂಬ್ ಇದೆ ರೀ ನಮ್ಮ ಹತ್ರ ಅಂತ ಯಾವ ಪಾಕಿಸ್ತಾನ ಹೇಳ್ತಾ ಇತ್ತು, ಆ ಪಾಕಿಸ್ತಾನದ ಮಿಸೈಲ್ಗಳು, ಆ ಪಾಕಿಸ್ತಾನದ ಫೈಟರ್ ಜೆಟ್ಗಳು, ಅತ್ಯಾಧುನಿಕ ಫೈಟರ್ ಜೆಟ್ಗಳನ್ನ ಭಾರತ ಪುಡಿಗಟ್ಟಿದೆ. ಇನ್ನು ಭಾರತ ಯಾವಾಗ ದಾಳಿ ಮಾಡಿತ್ತು ಅಂದ್ರೆ ಪಹಲ್ಗಾಮ್ ದಾಳಿ ನಂತರ ಹದಿನೈದು ದಿನಗಳ ನಂತರ ಏನು ದಾಳಿ ಆಯಿತು, ಆ ದಾಳಿಗೆ ಒಂಬತ್ತು ಟಾರ್ಗೆಟ್ಗಳನ್ನು ಭಾರತ ಬಹಳಷ್ಟು ವಿಚಾರ ಮಾಡಿ, ಬಹಳಷ್ಟು ಕೂಲಂಕುಷವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಿ, ಡಾಕ್ಯುಮೆಂಟ್ಸ್ಗಳನ್ನು ಕಲೆ ಹಾಕಿ, ಅಲ್ಲಿ ಭಯೋತ್ಪಾದಕರು ಇರೋದ್ರಿಂದಲೇ ನಾವು ದಾಳಿ ಮಾಡ್ತಾ ಇರುವಂಥದ್ದನ್ನು ಅಂತ ಹೇಳಿ ಭಾರತ ಕ್ಲಿಯರ್ ಕಟ್ ಆಗಿ ಸಂದೇಶ ಕೊಟ್ಟಿತ್ತು. ಎವಿಡೆನ್ಸ್ಗಳಿದಾವೆ ನಮ್ಮ ಹತ್ರ, ಒಂಬತ್ತು ಟಾರ್ಗೆಟ್ಗಳನ್ನು ನಾವೇನು ಸೆಲೆಕ್ಟ್ ಮಾಡಿದ್ವಿ, ಬಹಳಷ್ಟು ಯೋಚನೆ ಮಾಡಿ ನಾವು ಆ ಒಂದು ದಾಳಿಗಳನ್ನು ಗುರುತು ಮಾಡಿದ್ದೀವಿ ಅನ್ನುವಂತಹ ಒಂದು ಮಾತನ್ನು ಕೂಡ ವಿಶ್ವಕ್ಕೆ ಭಾರತ ಹೇಳಿತ್ತು. ಡಾಕ್ಯುಮೆಂಟ್ಸ್ಗಳಿದಾವೆ, ಯಾರು ಬೇಕಾದರೂ ಕೇಳಿ ನಾವು ಕೊಡೋದಕ್ಕೆ ರೆಡಿ ಅಂತ ಭಾರತ ಹೇಳಿತ್ತು. ಆದರೆ ಪಾಕಿಸ್ತಾನ ಮಾಡ್ತಾ ಇರುವಂತಹ ಹೇಡಿ ಕೃತ್ಯ ಸಾರ್ವಜನಿಕ ನೆಲೆಗಳನ್ನು ದಾಳಿ ಮಾಡ್ತಾ ಇದೆ, ಸಾರ್ವಜನಿಕರನ್ನ ಟಾರ್ಗೆಟ್ ಮಾಡುವಂತಹ ಕೆಲಸವನ್ನ ಹೇಡಿ ಪಾಕಿಸ್ತಾನ ಮಾಡ್ತಾ ಇದೆ. ಇವತ್ತು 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 ನಿನ್ನೆ ಇದಲ್ಲ, ಇದೆಲ್ಲವೂ ಕೂಡ ಈ ಹಿಂದೆಯೂ ಕೂಡ ಪಾಕಿಸ್ತಾನ ಮಾಡ್ತಾ ಬಂದಿದ್ದೇ ಇದನ್ನ. ಯಾವ ಭಯೋತ್ಪಾದಕರನ್ನ ಹಾಲೆರೆದು ಈವರೆಗೆ ಬೆಳೆಸ್ಕೊಂಡು ಬಂದಿತ್ತು, ಅದೇ ಭಯೋತ್ಪಾದಕರು ಈಗ ಪಾಕಿಸ್ತಾನದಲ್ಲಿ ಆಂತರಿಕ ಯುದ್ಧವನ್ನ ಈಗಾಗಲೇ ಆರಂಭ ಮಾಡಿದ್ದಾಗಿದೆ. ಕೇವಲ ಭಾರತ ಮಾತ್ರವಲ್ಲ, ಇತ್ತ ಬಲೂಚಿಸ್ತಾನ, ಅದೇ ರೀತಿಯಾಗಿ ಸಿಂಧ್ ಪ್ರಾಂತ್ಯದಲ್ಲಿ ಇರುವಂತಹ ಭಯೋತ್ಪಾದಕರನ್ನೂ ಕೂಡ ಪಾಕಿಸ್ತಾನ ಎದುರಿಸಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಇದೀಗ ಪಾಕಿಸ್ತಾನ ಮಾಡ್ತಾ ಇರುವಂತಹ ಹೇಡಿ ಕೃತ್ಯಗಳು ಒಂದೊಂದಾಗಿ ಬಯಲಾಗ್ತಾ ಇದೆ. ಅದೇ ರೀತಿಯಾಗಿ ಒಂದಾದ ನಂತರ ಒಂದು ಎಷ್ಟು ಮಲ್ಟಿಪಲ್ ಟಾರ್ಗೆಟ್ಗಳನ್ನು ಟಾರ್ಗೆಟ್ ಮಾಡಿತ್ತು ಪಾಕಿಸ್ತಾನ. ಪೂಂಚ್ ಆಗಿರಬಹುದು, ಉರಿ, ಕುಪ್ವಾರ, ಬಾರಾಮುಲ್ಲಾ, ರಜೌರಿ, ಮೆಂಧರ್, ಶ್ರೀನಗರ, ಅವಂತಿಪುರ, ಜಮ್ಮು, ಪಠಾಣ್ಕೋಟ್, ಅಮೃತಸರ, ಕಪೂರ್ತಲಾ, ಜಲಂಧರ್, ಲೂಧಿಯಾನ, ಚಂಡೀಗಢ, ಭಟಿಂಡಾ, ಅಬುಧಾಂಪುರ, ನಾಲ್ ಬಿಹಾ ಬಿಕಾನೆಲೋ, ಫೆಲೋಡಿ, ಉತ್ತರ ಲಾಯಿ, ಭುಜ್ ಎಲ್ಲೆಲ್ಲಿ ದಾಳಿ ಮಾಡಿತ್ತು ಎಲ್ಲ ದಾಳಿಗಳನ್ನು ಭಾರತ ವಿಫಲಗೊಳಿಸಿದೆ. ಯಾವ್ಯಾವ ರಾಕೆಟ್ಗಳನ್ನು ಬಿಟ್ಟಿತ್ತು, ಯಾವ್ಯಾವ ಮಿಸೈಲ್ಗಳನ್ನು ಬಿಟ್ಟಿತ್ತು, ಎಲ್ಲವೂ ಕೂಡ ಅದೇನು ವಿಫಲವಾಗಿರುವಂತಹ ಟುಸ್ ಪಟಾಕಿ ಇರುತ್ತಲ್ಲ, ಈ ದೀಪಾವಳಿಯಲ್ಲಿ ತಂದಿರಬೇಕಾದ್ರೆ ನೀರಲ್ಲಿ ಅದ್ದು ತೆಗೆದಿರ್ತೀವಲ್ಲ ಈ ಟುಸ್ ಪಟಾಕಿಗಳು, ಆ ರೀತಿಯಲ್ಲಿ ಟುಸ್ಸು, ಡ್ಯಾಮ್ ಡೋಮ್, ಡಿಸ್ಕಾರ್ ಏನಿಲ್ಲ, ಎಲ್ಲವೂ ಕೂಡ ವಿಫಲ ಆಗಿದ್ದಾವೆ. ಕೆಲವೊಂದು ಕಡೆಯಲ್ಲಿ ಈ ಗುಂಡಿನ ದಾಳಿಯಾಗಿದೆಯಲ್ಲ, ಈ ಮಿಸೈಲ್ ಶೆಲ್ಗಳನ್ನು ದಾಳಿ ಮಾಡಲಾಗಿದೆಯಲ್ಲ, ಶೆಲ್ ದಾಳಿಗಳು, ಇದರಿಂದ ಮಾತ್ರ ಮಾತ್ರ ಅಂದರೆ ಈ ಒಂದು ಮಿಸೈಲ್ ದಾಳಿಗಳು, ಶೆಲ್ ದಾಳಿಗಳೇನಿತ್ತು, ಅದೇ ರೀತಿಯಾಗಿ ಅಂಧಾಧುಂದು ಫೈರಿಂಗ್ ಏನು ಮಾಡಲಾಗಿತ್ತು, ಗುಂಡಿನ ದಾಳಿ ಏನು ಮಾಡಲಾಗಿತ್ತು, ಇದರಿಂದ ಅನೇಕ ನಾಗರಿಕರ ಮನೆಗಳು ಧ್ವಂಸವಾಗಿದ್ದಾವೆ. ಅದೇ ರೀತಿಯಾಗಿ ಅನೇಕರ ಆಸ್ತಿ ಪಾಸ್ತಿಗಳು ನಷ್ಟವಾಗಿದ್ದಾವೆ. ಅನೇಕ ಸಾರ್ವಜನಿಕರು ತಮ್ಮ ಜೀವ ಕಳೆದುಕೊಂಡಿದ್ದಾರೆ. ಇದನ್ನ ಹೊರತುಪಡಿಸಿದರೆ ಯಾವ್ಯಾವ ವಾಯುನೆಲೆ ಮೇಲೆ ದಾಳಿ ಮಾಡಿತ್ತು ಪಾಕಿಸ್ತಾನ, ಯಾವ್ಯಾವ ಜನನಿ ಬೀಡ ಪ್ರದೇಶಗಳ ಮೇಲೆ ಮಿಸೈಲ್ಗಳನ್ನು ಹೊಡೆದಿತ್ತು, ಅದೆಲ್ಲವನ್ನೂ ಕೂಡ ಭಾರತ ವಿಫಲಗೊಳಿಸಿದೆ. ಒಂದಾದ ನಂತರ ಒಂದರಂತೆ ವಿಫಲಗೊಳಿಸ್ತಾ ಇದ್ದಂತೆ ಹೇಡಿ ಪಾಕಿಸ್ತಾನ ಇದರಿಂದ ಹತಾಶೆಗೊಂಡು, ಅಂದರೆ ಅಂದರೆ ಯಾವ ಒಂದು ಕೆಲಸವನ್ನ ಮಾಡೋದಕ್ಕೆ ಅಂತ ಪ್ರಯತ್ನ ಮಾಡಿತ್ತು, ಯಾವ ದಾಳಿಯನ್ನ ಮಾಡಿ ನಾಗರಿಕರ ಜೀವ ಪಡೆದುಕೊಳ್ಳೋದಕ್ಕೆ ಅಂತ ಪ್ರಯತ್ನ ಮಾಡಿತ್ತು, ಅದೇ ವಿಫಲ ಆದಾಗ ನೋಡಿ, ನೋಡ್ತಾ ಇದ್ರ ದೃಶ್ಯಾವಳಿಯಲ್ಲಿ ನೀವು, ಇದೆಲ್ಲವೂ ಕೂಡ ನಾಗರಿಕರ ನೆಲೆಗಳು. ಇದರ ಮೇಲೆ ದಾಳಿ ಮಾಡುವಂತಹ ಕೆಲಸವನ್ನ ಹೇಡಿ ಪಾಕಿಸ್ತಾನ ಮಾಡುತ್ತೆ. ಯಾವಾಗ ಮಿಸೈಲ್ಗಳು ವಿಫಲವಾಯಿತು, ಶೆಲ್ ದಾಳಿ, ಅದರ ಜೊತೆ ಜೊತೆಗೆ ಗುಂಡಿನ ದಾಳಿ ಮಾಡುವಂತಹ ಕೆಲಸಕ್ಕೆ ಪಾಕಿಸ್ತಾನದ ಹೇಡಿ ಸೈನಿಕರು ಮುಂದಾದರು. ಕೊನೆಗೆ ಹೇಳಿದ್ದು ನಾವು ದಾಳಿ ಮಾಡೇ ಇಲ್ಲ ಅಂತ.